Hi friends, welcome back to my YouTube channel Lachchi Kannada ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಎಳ್ಳು ಬೀರುವಂತಹ ಹಬ್ಬ ಇದು. ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಕೊಡುವಂಥ ಹಬ್ಬ ಇದು. ನಮ್ಮ ಕಡೆ ಒಂದು ಮಾಡ್ತೀವಿ, ಒಂದು ಗ್ರ್ಯಾಂಡಾಗೆ ಮಾಡ್ತೀವಿ. ಅದರಲ್ಲೂ ತಮಿಳ್ನಾಡಲ್ಲಂತೂ ತುಂಬಾ ಗ್ರ್ಯಾಂಡ್ ಹಬ್ಬ ಇದು. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಮತ್ತು ಇವತ್ತು ಏನೇನು ವ್ಲಾಗ್ ಮಾಡಿದ್ದೀನಿ, ಏನೇನು ಅಡುಗೆ ಎಲ್ಲ ಮಾಡಿದ್ದೀನಿ, ಸ್ಪೆಷಲ್ ಏನು ಮಾಡಿಲ್ಲ, ನಾರ್ಮಲಾಗೆ ಮಾಡಿರ್ತೀನಿ. ನೋಡೋಣ ಬನ್ನಿ, ಫಸ್ಟ್ ಹೇಳ್ಕೊಬಾರ್ದು. ಮತ್ತು ಹಬ್ಬನ ಹೇಗೆ ಹೇಗೆ ನಾವು ಸೆಲೆಬ್ರೇಟ್ ಮಾಡ್ತೀನಿ ಅಂತ ಎಲ್ಲ ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ. ನಮಗೆ ಲೀವ್ ಇರುತ್ತೆ 2 ಡೇಸು. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂದ್ಬಿಟ್ಟು. ತುಂಬ ದಿನ ಆಯಿತು ನಾನು ಕೂಡ ವೀಡಿಯೋ ಹಾಕಿ, ಶಾರ್ಟ್ಸಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಪರವಾಗಿಲ್ಲ, ರೀಚ್ ಆಗ್ತಾಯಿದೆ. ನಿಮ್ಮ ಹಿಂಗೆ ನೀವು ಸಪೋರ್ಟ್ ಮಾಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಬಡವ್ರಿಗೆ ಹೆಲ್ಪ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಏನೇನು ಇವಾಗ ಹೆಣ್ಮಕ್ಳಿಗೆ ಹಬ್ಬ ಬಂದ್ಬಿಟ್ಟು ತುಂಬಾ ಗ್ರ್ಯಾಂಡ್ ಇದು. ನಮ್ಮ ಕಡೆ ಅಂತೂ ಎಸ್ಪೆಷಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹೊಸ ಹೊಸ ಬಟ್ಟೆ ಹಾಕ್ಬಿಟ್ಟು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಎಳ್ಳು ಬೀರಂತೀವಿ. ಅದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮನೆಗೂ ಕೊಡ್ತೀವಿ. ಚೆನ್ನಾಗಿರುತ್ತೆ. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾವು ಮಾಡೋದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಕೋಲ್ಡ್ ಆಗಿದೆ. ನೋಡೋಣ ಬನ್ನಿ, ಹೆಂಗೆ ಹೆಂಗೆ ವಿಡಿಯೋ ಮಾಡಿದ್ದೀನಿ ಏನೆಲ್ಲ ನೋಡೋಣ. ತಲೆಗೆಲ್ಲ ಎಣ್ಣೆ ಹಾಕಿದ್ದೀನಿ. ನಾಳೆ ಸಂಡೇ ಆದ್ದರಿಂದ ಕೆಲಸ ಇದೆ. ನಮಗೆ 2 ಡೇಸ್ ಲೀವ್ ಕೊಡ್ತಾರೆ, ಹಂಗಾಗಿ ನಮಗೆ ವರ್ಕಿಂಗ್ ಡೇ ಇಟ್ಟಿದ್ದಾರೆ. ಇವಾಗ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಬಿಗ್ ಬಾಸ್ ನೋಡೋಣ ಯಾರ್ಯಾರು ಬರ್ತಾರೆ ಫಿನಾಯ್ಲಾಗಿ ಅಂದ್ಬಿಟ್ಟು. ಏನಾದರೂ ವಿಡಿಯೋದಲ್ಲಿ ತಪ್ಪಿದರೆ ಕ್ಷಮಿಸ್ಬಿಡಿ. ವಿಡಿಯೋ ಹಿಂಗೆ ಹಿಂಗೆ ಅಂತ ಹೇಳಿ ನಾನು ಅದನ್ನ ಸರಿ ಮಾಡ್ಕೊತೀನಿ. ಸರಿ ಫ್ರೆಂಡ್ಸ್, ಬನ್ನಿ ಇವತ್ತಿನ ದಿನ ಹೇಗಿದೆ ಅಂತ ನೋಡೋಣ. ಬಾಯ್. ನೋಡೋಣ ಫ್ರೆಂಡ್ಸ್, ಏನೇನು ತಂದಿದ್ದೀನಿ ಅಂದ್ಬಿಟ್ಟು. ಇವಾಗ ಇದು ನೋಡಿ, ಇವಾಗ ಇದು ಎಳ್ಳು ಬೇರೆ ಮಾಡೋಕ್ಕೆ ಅಂದ್ಬಿಟ್ಟು ಕೊಬ್ಬರಿ ಒಂದು 1/4 kg ಎತ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬ್ರೂ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಬ್ಲ್ಯಾಕ್ ಕಾಫಿ ಕುಡಿಯೋದೊಂದು ಅಭ್ಯಾಸ ಇದೆ. ಮತ್ತು ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂ.
ಮತ್ತು ಮೇಯ್ನ್ ಇದೆ ಫ್ರೆಂಡ್ಸ್, ಇದರಲ್ಲಿ ನೋಡ್ತಾ ಇರ್ಬೋದು ನೀವು. ಇದ್ರ ಹೆಸ್ರುಗಳು ನಂಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಕಡೆ ಹೇಳೋ ಥರ ಹೇಳ್ಬಿಟ್ರೆ ನಿಮ್ಮನ್ನು ನಗಾಡ್ಬಿಡ್ತೀರ. ಸೊ ಇದು ಬಂದ್ಬಿಟ್ಟು ಜೀರಿಗೆ ಪೆಪ್ಪಿ ಅಂತೀವಿ. ಮತ್ತು ಕಲ್ಸಕ್ಕರೆ ಇದೆ ವೈಟ್ದು. ಇನ್ನೊಂದು ವೈಟ್ಗಿದೆಯಲ್ಲ ಫ್ರೆಂಡ್ಸ್, ಒಂಥರ ಇಲ್ಲಿ ತೋರಿಸ್ತೀನಿ. ಇಲ್ಲಿದೆ ನೋಡಿ ಇದು. ಅದನ್ನ ಸುಣ್ಣದ ಕಲ್ಲು ಅಂತೀವಿ ನಮ್ಮ ಸೈಡು, ಇಲ್ಲೇನಂತಾರ ಗೊತ್ತಿಲ್ಲ. ನಾನು ಇದನ್ನ ರೆಡಿ ಮಾಡುವಾಗ ಒನ್ ಟೈಮ್ ತೋರಿಸ್ತೀನಿ, ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂದ್ಬಿಟ್ಟು. ಮತ್ತು ಇದು ಬಿಳಿ ಎಳ್ಳಿದು ಲೈಟಾಗಿ ಹುರ್ಕೊಂಡು ಹಾಕಬೇಕು, ಲೈಟಾಗಿ. ಇನ್ನೇನು ನೋಡಿ, ಬೆಳ್ಳುಳ್ಳಿ 1/4 ಕೆಜಿ 120 ರೂಪಾಯಿ ಫ್ರೆಂಡ್ಸ್, ಚಿನ್ನದ ಬೆಲೆ ಆಗಿಬಿಟ್ಟೈತೆ. ಮತ್ತು ಶಾಂಪು ಮಾಮೂಲಿ, ಮತ್ತು ಅಚ್ಚು ಬೆಲ್ಲ ಇದು ಗೊತ್ತೇ ಇರುತ್ತೆ ಎಲ್ಲರಿಗೂ. ನಾನು ತಂದಿರೋದನ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನು ತೊಗೊಂಬಂದೆ. ಸೊ ಎಲ್ಲ ಬಿದ್ದೋಯ್ತು. 1 ಲೀಟ್ರ್ ಎಣ್ಣೆ, ಮತ್ತು ಗೋಧಿ ಹಿಟ್ಟು, ಮತ್ತು ಟೊಮೊಟೊ, ಚಕ್ಕೆ, ಎಣ್ಣೆ ಬದನೆಕಾಯಿ ಮಾಡ್ಬೇಕಂದ್ಬಿಟ್ಟು ಇಷ್ಟು ತೊಗೊಂಬಂದಿದ್ದೀನಿ. ಎಣ್ಣೆ ಬದನೆಕಾಯಿ ಮಾಡ್ಬೇಕಂತ ತೊಗೊಂಬಂದಿದ್ದೀನಿ, ಬಿದ್ದೋಯ್ತು. ಇಷ್ಟು ಐಟಮ್ ತೊಗೊಂಡು ಬಂದಿದ್ದೀನಿ. ನಾಳೆ ಇಲ್ಲಿ ಕೆಲಸ ಇರೋದ್ರಿಂದ ಇವಾಗ ನನಗೆ ಇವಾಗಲೇ ಎಲ್ಲ ಎತ್ಕೊಂಬಂದು ಇಟ್ಕೊಂಡಿದ್ದೀನಿ, ಮತ್ತು ಆಮೇಲೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ನೀವು ಕೂಡ ಹಬ್ಬದಲ್ಲಿ ಯಾವ್ಯಾವ ಥರ ಮಾಡ್ತೀರಾ ಪ್ಲೀಸ್ ನನ್ನ ಹತ್ರನ ಶೇರ್ ಮಾಡ್ಕೊಳ್ಳಿ. ಲಚ್ಚಿ ಲಚ್ಚಿ ಇಲ್ಲಿ ಇಲ್ಲಿ ಹಾಯ್. ಊಟ ಮಾಡ್ತೀವಿ, ಇವಾಗ ಮಲ್ಕೊಂಡಿದೆ. ಇಲ್ಲೊಂದು ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಉದ್ದ ಚೆನ್ನಾಗಿತ್ತು, ಎಲ್ಲ ಕಚ್ಚಾಕ್ಬಿಟ್ಟೈತೆ. ಇವಾಗ ಅದಕ್ಕೆ ಪ್ಲೇಸ್ ಚೇಂಜ್ ಮಾಡಬೇಕು. ಬಾಯ್ ಲಚ್ಚಿ. ಓಯ್, ಆ ಗಿಡ ಮತ್ತೆ ಕಚ್ಚಾಗ್ತಾ ಇದೆಯಾ? ಅಲ್ಲಿ ಬದನೆಕಾಯಿ ಬಿದ್ದಿದೆ, ಎತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದೆ. ಮತ್ತು ಹಾಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಸಾಯಂಕಾಲ ಸ್ವಲ್ಪ ತರಕಾರಿ ಬೇಕಿತ್ತು, ಹಾಗೆ ಹೋದ್ವಿ. ತರಕಾರಿ ರೇಟ್ ಅಂತೂ ತುಂಬಾ ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ತುಂಬಾ ಎಲ್ಲನೂ. ಟೊಮೊಟೊ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿದೆ. ಬೆಳ್ಳುಳ್ಳಿ ಅಂತೂ ಕೇಳಂಗೇ ಇಲ್ಲ, 1/4 ಕೆಜಿ ಬಂದ್ಬಿಟ್ಟು 120 ರೂಪಾಯಿ ಇದೆ ಫ್ರೆಂಡ್ಸ್. ರೇಟ್ ಕೇಳಿ ನನಗೇನೆ ಶಾಕ್ ಹೊಡೆದಂಗೆ ಆಯಿತು. ತರಕಾರಿ <clears throat> ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಹಂಗೆ ಸ್ವಲ್ಪ ಹಬ್ಬಕ್ಕೆ ಸ್ವಲ್ಪ ರೇಷನ್ ಬೇಕಿತ್ತು, ಹಂಗೆ ತೊಗೊಂಡು ಸ್ವಲ್ಪ ತರಕಾರಿ ತಗೊಂಡು ನನ್ನ ಮಗಳಿಗೆ ಸ್ವಲ್ಪ ತಿಂಡಿ ಎಲ್ಲ ಬೇಕಂತಿದ್ಲು, ಕೊಡಿಸ್ಕೊಂಡು. ತುಂಬ ಹೊತ್ತಾಯ್ತು ಅಲ್ಲೇನೆ.
ಇವತ್ತಿನ ವಿಡಿಯೋ ಈ ಥರ ಇದೆ. ನೋಡೋಣ ಬನ್ನಿ ಮುಂದೆ ಏನೇನು ಅಡುಗೆ ಮಾಡ್ತೀನಿ ಅಂತ. ಇವಾಗ ನೋಡ್ತಾ ಇರ್ಬೋದು ನೀವು ಏನು ಮಾಡೋಕೆ ಹೊರಟಿದ್ದೀನಿ ಅಂದ್ಬಿಟ್ಟು ನಾನು ಹೇಳ್ತಾ ಬರ್ತೀನಿ. ಇವಾಗ ಒಂದು ಬಾಣಲಿಯಲ್ಲಿ ಒಂದು 3ರಿಂದ 4 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಉದ್ದುದ್ದಕ್ಕೆ, ಮತ್ತೊಂದು 5ರಿಂದ 6 ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ನಾನು ಮಾಡೋಕ್ಕೆ ಹೊರಟಿರುವಂಥದ್ದು ಆಲೂಗೆಡ್ಡೆ ಪಲ್ಯ, ಇದು ಆಲೂಗೆಡ್ಡೆ ಸಾಗು ಅಂತಲೇ ಹೇಳ್ಬೋದು. 3 ಟೊಮೊಟೊ ತೊಗೊಂಡಿದ್ದೀನಿ ನಾನು. 3 ಟೊಮೊಟೊ ನೀಟಾಗಿ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ ನಾನು. ಮತ್ತು ಪೂರಿಗೆ ಅಂದ್ಬಿಟ್ಟು ನಾನು ಹಿಟ್ಟನ್ನ ನಾದಿ ಇಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆ ಪಲ್ಯಗೆ ಕೂಡ ನಾನು ಬೇಯಿಸ್ಕೊಂಡು ಸಿಪ್ಪೆ ತೆಗೆದ್ಬಿಟ್ಟು ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸ್ಮ್ಯಾಶ್ ಮಾಡಿಲ್ಲ, ಒಂದು ಮೀಡಿಯಮ್ ಆಗಿ ಉದುರುದ್ರಾಗಿ ಮಾಡ್ಕೊಂಡಿದ್ದೀನಿ. ಈಗ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡೋಕ್ಕೆ. ನೀಟಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಜೀರಿಗೆ ಹಾಕ್ಕೊತೀನಿ, ಸ್ವಲ್ಪ ಬೇಗ ಫ್ರೈ ಆಗಲಿ ಅಂದ್ಬಿಟ್ಟು. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊತೀನಿ ನೀಟಾಗಿ. ನೋಡಿ, ಈ ಥರ ಫ್ರೈ ಆಗುತ್ತೆ ನೀಟಾಗಿ. ಇವಾಗ ಬೇಯಿಸಿರುವಂತಹ ಆಲೂಗಡ್ಡೆ ಕೂಡ ಹಾಕ್ಕೊತೀನಿ ನಾನು. ಫಸ್ಟೇ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೆ, ಅದು ಕೂಡ ನೀರು ಸಮೇತ ಹಾಕ್ಕೊತೀನಿ. ಏನಪ್ಪ ತೆಳ್ಳಗಾಯ್ತು ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ಇದು ಸ್ವಲ್ಪ ಕುದಿಸ್ತಾ ಇದ್ದರೆ ತುಂಬ ಗಟ್ಟಿಗಾಗ್ಬಿಡುತ್ತೆ. ಪೂರಿಗೆ ಚಪಾತಿಗೆಲ್ಲ ತುಂಬಾ ಸಖತ್ತಾಗಿರುತ್ತೆ. ಜಾಸ್ತಿ ನಾನು ಐಟಮ್ಸೇ ಹಾಕಿಲ್ಲ ಫ್ರೆಂಡ್ಸ್. ಇನ್ನೊಂದು ಹೇಳೋದು ಮರ್ತೋದೆ, ಧನಿಯಾ ಪುಡಿ ಮತ್ತು ಧನಿಯಾ ಪುಡಿ ಸ್ವಲ್ಪ ಅಷ್ಟೇ ಹಾಕ್ಕೊಂಡಿದ್ದೀನಿ ನಾನು, ಇನ್ನೇನು ಹಾಕ್ಕೊಂಡಿಲ್ಲ. ಧನಿಯಾ ಪುಡಿ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಫ್ಲೇವರ್ ಅಂದ್ಬಿಟ್ಟು. ಲಾಸ್ಟಲ್ಲಿ ಕುದ್ದೆ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ರೆಡಿ ಆಯಿತು ನೋಡಿ. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಪೂರಿ ಆಲೂಗೆಡ್ಡೆ ಸಾಗು ರೆಡಿ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ, ಬೇಗನೆ ಆಗುವಂಥದ್ದು ಇದು ಇವತ್ತಿಂದು. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಬಂದ್ಬಿಟ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲು ಇಷ್ಟು ತೊಗೊಂಡಿದ್ದೀನಿ, ಒಂದು ಎಲೆ ಫುಲ್ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಬ್ಬರಿಗೆ ಇದು, ನನ್ನ ಮಗಳಿಗೆ ನನಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಈ ಥರ ಒಂದು ನೋಡಿ ಮಿಕ್ಸ್ ಮಾಡ್ತಾಯಿದ್ರೆ ಒಂದು Gel type ready ಆಗುತ್ತೆ ಇದು.
Oh my God.
ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಏನಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ, ತಲೆ ಕೂದಲು ಉದುರುತ್ತೆ ನೋಡಿ ಫ್ರೆಂಡ್ಸ್, ಉದುರೋದು ಸ್ವಲ್ಪ ಕಮ್ಮಿ ಆಗುತ್ತೆ ಇದು.
What? Oh my
ನಿಜವಾಗ್ಲೂ ನಾನು ಪ್ಯಾರಾಶೂಟ್ ಹೇರ್ ಆಯಿಲ್ ಹಾಕೊಂಡಿದ್ದೀನಿ.
Yes?
ತುಂಬ ಚೆನ್ನಾಗಿರುತ್ತೆ ಇದು.
Thank you.
Wow.
ನನ್ನ ಮಗಳೇ ನೋಡಿ ಮಿಕ್ಸ್ ಮಾಡ್ತಾ ಇದ್ದಾಳೆ ಅವಳೇ. ನೋಡಿ, ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು ಇದು. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕೊತಾ ಇದ್ದೀನಿ ನಾನು, ಇಬ್ಬರಿಗೆ ಬೇಕಲ್ಲ, ಹಂಗಾಗಿ ಒಂದು ಅರ್ಧ ಕಪ್ಪೆ ತೊಗೊಂಡಿದ್ದೀನಿ ಅಲೋವೆರಾ ಜೆಲ್ಲು, ನಮ್ಮ ಮನೇಲೇ ಬೆಳೆಸಿರುವಂಥದ್ದು.
Oh my God.
ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಹಿಂಗೆ ಬುರುಡೆಗೆ ಹಾಕ್ಬೇಕು ಇದನ್ನ. ತಲೆ ಬುರುಡೆಗೆ ಒಳಗಡೆ ಚೆನ್ನಾಗಿ ಹಾಕ್ಬಿಟ್ಟು ನೀಟಾಗಿ ಉಜ್ಜಿ. ನಾವು ಟೆರೆಸ್ ಮೇಲೆ ಹೋಗ್ಬಿಟ್ಟು ನಾನು ಈ ಥರ ಹಾಕೊತಾ ಇದ್ದೆ. ನನ್ನ ಮಗಳಿಗೆ ನನಗಿಬ್ಬರಿಗೆ ಸರಿ ಹೋಯ್ತದು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ವಿ. ನಾನು ತಿಂಗಳಿಗೆ 2 ಟೈಮ್ ಈ ಥರ ಮಾಡಿಕೊಂಡ್ರೆ ಕೂದಲು ಕೂಡ ತುಂಬ ಶೈನಿಂಗ್ ಆಗಿರುತ್ತೆ. ನಂದು ಹೇರ್ ತುಂಬ ರಫ್ ಇದೆ, ಹಾಗಾಗಿ ತುಂಬ ಸಿಲ್ಕಿಯಾಗಿ ಕಾಣುತ್ತೆ ಅಂದ್ಬಿಟ್ಟು, ಮತ್ತು ಹೇರ್ ಫಾಲ್ ಜಾಸ್ತಿ ಆಗ್ತಾಯಿತ್ತು. ಈ ಥರ ಮಾಡೋದ್ರಿಂದ ಹೇರ್ ಫಾಲ್ ಆಗೋದಿಲ್ಲ, ಮತ್ತು ಗ್ರೋತ್ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಬಿಸಿಲಲ್ಲಿ ಕುತ್ಕೊಳ್ಳೋಕೆ ಹೋಗಬೇಡಿ. ಆಟೋಮೆಟಿಕ್ಲಿ ನೀವು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಎತ್ತಿ ಗಂಟು ಹಾಕಿದರೆ ಆಯಿತು. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು friends. Thank you so much.